ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ಗಿಡಗಳನ್ನು ನಾವು ಮೊದಲು ಸರಿಯಾಗಿ ಬೆಳೆಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ಗಿಡ ಜಾಸ್ತಿ ಬೆಳೆದ್ರೆ ಜಾಸ್ತಿ ಹೂಗಳು ಪ್ರೊಡ್ಯೂಸ್ ಆಗುತ್ತೆ. ಜಾಸ್ತಿ ಹೂಗಳು ಪ್ರೊಡ್ಯೂಸ್ ಆದ್ರೆ ನಮ್ಗೆ ಕಾಯಿ ಕೂಡ ಜಾಸ್ತಿ ಆಗತ್ತೆ. ಆದ್ರಿಂದ ನಾವು ಗಿಡವನ್ನು ಜಾಸ್ತಿ ಬೆಳೆಸೋಕೆ ನೋಡ್ಬೇಕು. ನೋಡಿ, ಈ ರೀತಿ ಎಲೆ ಮುಚ್ಕೊಂಡಿರತ್ತೆ. ನಾವೆಲ್ಲ ಏನ್ ತಿಳ್ಕೊಂಡ್ ಬಿಡ್ತೀವಿ, ಇದರಲ್ಲಿ ಏನು ಇಲ್ಲಪ್ಪ ಅಂತ ತಿಳ್ಕೊಂಡ್ ಬಿಡ್ತೀವಿ. ಆದ್ರೆ ನೋಡಿ, ಇದು ಉಚ್ಚಿ ತೋರಿಸ್ತೀನಿ ನಿಮ್ಗ. ನೋಡಿ, ಈಗ ಇದನ್ನಂತೂ ಕಟ್ ಮಾಡಿಬಿಟ್ಟಿದೆ ಹುಳ. ಆಮೇಲೆ ಈಗ ಇಲ್ಲಿ ಬರ್ತಾ ಇದೆ ನೋಡಿ ಹುಳು. ಈಗ ತಿಂದ್ಬಿಟ್ಟು ಎಷ್ಟು ದಪ್ಪ ಆಗಿದೆ ನೋಡಿ ಹುಳ ಇದು. ನೋಡಿ, ಇದರಲ್ಲೇ ಇದು ವಾಸಿಸ್ಬಿಟ್ಟು ಈ ರೀತಿ ಎಲ್ಲ ಕಟ್ ಮಾಡಿಬಿಟ್ಟಿದೆ ನೋಡಿ. ಇದನ್ನ ನೋಡ್ಕೋಬೇಕು ನಾವು. ಪ್ರಾಥಮಿಕ ಹಂತದಲ್ಲೇ ನಾವು ಇದಕ್ಕೆ ಒಳ್ಳೆ ಸ್ವಲ್ಪ ಎಣ್ಣೆ ಹೊಡ್ಕೊಂಡ್ಬಿಟ್ರೆ ಇಂಥ ಎಲ್ಲ ಇದು ಮುದುಡಿ ರೋಗನೇ ಬರಲ್ಲ. ಆದ್ರಿಂದ ಮೊದಲ ಹಂತದಲ್ಲೇ ಸ್ವಲ್ಪ ಒಳ್ಳೆ ಎಣ್ಣೆ ಮತ್ತು ಟಾನಿಕ್ ಹೊಡ್ಕೋಬೇಕು. ಮೊಟ್ಟ ಮೊದಲಿಗೆ ಎಣ್ಣೆ ಮತ್ತು ಟಾನಿಕ್ ಎರಡನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ಪ್ರೇನ ನಾವು ಹೊಡ್ಕೋಬೇಕು. ಇಲ್ಲಿ ನೋಡಿ, ಇದು ಪ್ಲಾಟ್ ಅರ್ಧ ಹೂ ಆಗಿದೆ, ಇನ್ನ ಅರ್ಧ ಅರ್ಧ ಹೂ ಆಗಿಲ್ಲ. ಯಾಕಂದ್ರೆ ಹೂ ಆಗಿರೋದು ಅದು ಕ್ಲೈಮೇಟ್ ಆಧಾರದ ಮೇಲೆ ಆಗ್ಬಿಡುತ್ತೆ. ಫಸ್ಟಿಗೆ ಎಲ್ಲ ಗಿಡಗಳು ಹಂತ ಬೆಳೆಯೋ ಹಂತ ಒಂದೇ ತರ ಇರಲ್ಲ. ಕೆಲವೊಂದು ಗಿಡಗಳು ಜಾಸ್ತಿ ಬೆಳೆದು ಬಿಡುತ್ತೆ, ಕೆಲವೊಂದು ಬೆಳೆದಿರಂಗಿಲ್ಲ. ಆದ್ರಿಂದ ಗಿಡಗಳನ್ನು ನಾವು ಮೊದಲು ಸರಿಯಾಗಿ ಬೆಳೆಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ಗಿಡ ಜಾಸ್ತಿ ಬೆಳೆದ್ರೆ ಜಾಸ್ತಿ ಹೂಗಳು ಪ್ರೊಡ್ಯೂಸ್ ಆಗುತ್ತೆ. ಜಾಸ್ತಿ ಹೂಗಳು ಪ್ರೊಡ್ಯೂಸ್ ಆದ್ರೆ ನಮ್ಗೆ ಕಾಯಿ ಕೂಡ ಜಾಸ್ತಿ ಆಗತ್ತೆ. ಆದ್ರಿಂದ ನಾವು ಗಿಡವನ್ನು ಜಾಸ್ತಿ ಬೆಳೆಸೋಕೆ ನೋಡ್ಬೇಕು. ಒಳ್ಳೆ ಟಾನಿಕ್ ಮತ್ತು ಸ್ಪ್ರೇಯರ್ನ ಮಾಡ್ಕೋಬೇಕು. ನೋಡಿ, ನಾನು togari ಗೆ ಮೊದಲು ಸ್ಪ್ರೇಯರ್ ಬಂದ್ಬಿಟ್ಟು ರೈಪರ್ emamectin benzoate five percent S G ಈ ಕಂಟೆಂಟ್ ಇರುವಂತಹ ಒಂದು ಸ್ಪ್ರೇಯರ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ನೋಡಿ ನೂರು ಗ್ರಾಮ್ ಇದೆ. ಈ ನೂರು ಗ್ರಾಮ್ನ ನಾನು ಒಂದು ಬ್ಯಾರಲ್ಗೆ ಹಾಕೊಳ್ತಾ ಇದ್ದೀನಿ. ಒಂದು ಬ್ಯಾರಲ್ಗೆ ನೂರು ಗ್ರಾಮ್ ಹಾಕೊಳ್ತಾ ಇದ್ದೀನಿ. ಒಂದು ಒಂದು ಬಕೆಟಲ್ಲಿ ಅರ್ಧ ಬಕೆಟ್ ನೀರು ತುಂಬಿಕೊಂಡಿದ್ದೀನಿ. ಇದರಲ್ಲಿ ಇದನ್ನು ಇವಾಗ ನಾನು ಹಾಕ್ತಾ ಇದ್ದೀನಿ ನೋಡಿ. ಇದು ಶಾವ್ಗೆ ಎಣ್ಣೆ, ಶಾವ್ಗೆ ಥರ ಇರುತ್ತೆ. ಆದ್ರಿಂದ ಈ ಥರ ಸ್ವಲ್ಪ ಕಲಸ್ಕೋಬೇಕು. ಇದು ನೋಡಿ, ಇದರಲ್ಲಿ ಶಾವ್ಗೆ ಎಣ್ಣೆ ನಾನು ಹಾಕೊಂಡಿದ್ದೆ ರೈಪರು. ಇದು ಐದು ನಿಮಿಷದ ನಂತರ ಎಲ್ಲ ಶಾವ್ಗೆ ಕೂಡ ಕರಗೋಗಿದೆ ನೋಡಿ. ಎಣ್ಣೆ ರೆಡಿ ಆಗಿಬಿಟ್ಟಿದೆ, ಯಾವುದೇ ರೀತಿ ಶಾವ್ಗೆ ಕೂಡ ಒಳಗಡೆ ಇಲ್ಲ. ಇದನ್ನು ನಾನು ಒಂದು ಬ್ಯಾರಲ್ಗೆ ಹಾಕೋತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಟಾನಿಕ್ ಮಾತ್ರ ಒಳ್ಳೆ ಟಾನಿಕ್ ಹಾಕೋಬೇಕು, ಕಡಿಮೆ ಬೆಲೆದು ಹಾಕೋಬಾರ್ದು. ಅದರಲ್ಲೂ ಅದು ಜಾಸ್ತಿ ಸ್ಟ್ರಾಂಗ್ ಇರಲ್ಲ, ಸ್ವಲ್ಪ ಸ್ಟ್ರಾಂಗ್ ಇರೋ ಟಾನಿಕ್ನೇ ಹಾಕೋಬೇಕು. ಯಾಕಂದ್ರೆ ಗಿಡಗಳು ಹೊಡೆಯಬೇಕಾಗತ್ತೆ. ಜಾಸ್ತಿ ಗಿಡ ನಮಗೆ ಪ್ರೊಡ್ಯೂಸ್ ಆಗಬೇಕಾದ್ರೆ ಸ್ಟ್ರಾಂಗ್ ಟಾನಿಕ್ನೇ ಹೊಡ್ಕೋಬೇಕು. ಆದ್ರಿಂದ ನಾನು ಇದೇ ಟಾನಿಕ್ ಹೊಡೀರಿ ಅಂತ ಹೇಳಲ್ಲ, ಯಾವುದು ನಿಮಗೆ ಚಲೋ ಇರುತ್ತೆ, ನೀವು ಯೂಸ್ ಮಾಡಿರ್ತಾರಲ್ಲ ಅದರಲ್ಲಿ ಯಾವ್ದು ಚಲೋ ಅನ್ಸಿರುತ್ತೆ ಆ ಟಾನಿಕ್ನ ನೀವು ಹಾಕೊಂಡು ಹೊಡ್ಕೋಬಹುದು. ನಾನು ನೋಡಿ ಇವಾಗ ಬಯೋ ಟ್ವೆಂಟಿನ ಹಾಕೋತಾ ಇದ್ದೀನಿ. ನೀವು ನೋಡಿ ಕೆಂಪ್ರಿ ಹಾಕೋಬಹುದು, ಹಾಗೆ ಕ್ರಾಪ್ ಎನರ್ಜಿ ಹಾಕೋಬಹುದು. ಇನ್ನು ನೂರಾರು ಬಗೆಯ ಟಾನಿಕ್ಗಳು ಕೂಡ ಬಾಜಾರಲ್ಲಿ ನಮಗೆ ಸಿಗುತ್ತೆ. ಆದ್ರಿಂದ ಒಳ್ಳೆ ಟಾನಿಕ್ ಯಾವ್ದು ಅನ್ನಿಸುತ್ತೆ ಅದನ್ನು ತಂದು ಹಾಕೊಳ್ಳಿ. ಟಾನಿಕ್ ಬಂದ್ಬಿಟ್ಟು ಒಂದು ಬ್ಯಾರಲ್ಗೆ ಐದ್ನೂರು ಎಮ್ ಎಲ್ ಅಂದ್ರೆ ಅರ್ಧ ಲೀಟರ್ ಟಾನಿಕ್ನ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಅರ್ಧ ಲೀಟರ್ ಟಾನಿಕ್ನ ಹಾಕೊಳ್ತಾ ಇದ್ದೀನಿ.
ಒಳ್ಳೆ ರೀತಿ ಮಿಕ್ಸ್ ಆಗಲಿ ಅಂತ ಅರ್ಧ ಬ್ಯಾರಲ್ ಅಷ್ಟೇ ನೀರು ಹಾಕ್ಕೊಂಡಿದ್ದೆ. ತದನಂತರದಲ್ಲಿ ಇದಕ್ಕೆ ನಾನು ಐದುನೂರು ಎಮ್ ಎಲ್ ಟಾನಿಕು ಬಯೋ ಟ್ವೆಂಟಿ, ಆಮೇಲೆ ನೂರು ಗ್ರಾಮ್ ರೈಫರ್ ಒಂದು ಬ್ಯಾರಲ್ಗೆ ಹಾಕ್ಕೊಂಡು ನೋಡಿ ಈ ರೀತಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬ್ಯಾರಲಲ್ಲೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಕ್ಯಾನ್ಗೆ ಒಂದೊಂದು ಕ್ಯಾನ್ಗೆ ಸೆಪ್ರೇಟ್ ಸೆಪ್ರೇಟ್ ಹಾಕೊಳ್ಳೋದಂದರೆ ತುಂಬಾ ಲೇಟ್ ಆಗುತ್ತೆ. ಆದ್ದರಿಂದ ಒಂದು ಬ್ಯಾರಲ್ಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಪಂಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಪ್ರಶ್ನೆ ಮಾಡ್ಬೋದು, ನಮ್ಮದು ಹೊಲ ಚಿಕ್ಕದಿದೆ, ಅದಕ್ಕೆ ಈ ಥರ ಒಂದು ಬ್ಯಾರಲಲ್ಲಿ ಹಾಕೋಬಹುದಾ ಅಥವಾ ಇಲ್ಲ ಅಂತ. ಅವ್ರು ನೋಡಿ ಈ ಥರ ಹಾಕೊಳ್ಳೋದೇನು ಅವಶ್ಯಕತೆ ಇರಲ್ಲ, ಅದನ್ನು ಒಂದು ಲೀಟರ್ ನೀರಲ್ಲಿ ಹಾಕೋಬಹುದು. ಇಲ್ಲಿಕಂದ್ರೆ ಹತ್ತು ಚರ್ಗಿ ಮಾಡ್ಕೊಂಡ್ಬಿಟ್ಟು ರೈಪರ್ನ ಒಂದು ಟ್ಯಾಂಕ್ಗೆ ಒಂದು ಚರ್ಗಿ ಅಂತ ಹಾಕೋಬಹುದು. ಒಟ್ಟು ಹತ್ತು ಪಂಪ್ ಮಾಡ್ಕೋಬೇಕು. ಆಮೇಲೆ ಟಾನಿಕ್ ಬಂದ್ಬಿಟ್ಟು ಒಂದು ಪಂಪಿಗೆ ಐವತ್ತು ಎಮ್ ಎಲ್ನ ಹಾಕೋಬೇಕು. ಪಂಪಿಗೆ ಹಾಕ್ಕೊಂಡು ಈ ಥರ ನಾವು ಇದಕ್ಕೆ ಸ್ಪ್ರೇ ಮಾಡೋಕೆ ಚಾಲು ಮಾಡಬೇಕು. ಇವಾಗ ಸ್ಪ್ರೇ ಮಾಡ್ತಾ ಇದ್ದೀನಲ್ಲ, ಈ ಥರ ಸ್ಪೀಡಾಗಿ ಯಾವತ್ತೂ ನಾವು ಎಣ್ಣೆನ ಸ್ಪ್ರೇ ಮಾಡಬಾರ್ದು. ಸ್ಪ್ರೇ ಆಗಿ ಸ್ಪೀಡಾಗಿ ಸ್ಪ್ರೇ ಮಾಡಿದರೆ ಅದು ಚೆನ್ನಾಗಿ ಗಿಡಗಳಿಗೆ ಹತ್ತಲ್ಲ. ಆದ್ರಿಂದ ಈ ರೀತಿ ಸ್ವಲ್ಪ ಸ್ಲೋ ಆಗಿ ನಾವು ಎಣ್ಣೆಯನ್ನು ಸ್ಪ್ರೇ ಮಾಡಬೇಕು. ಈ ರೀತಿ ಸ್ಲೋ ಆಗಿ ಎಣ್ಣೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಒಳ್ಳೆ ರೀತಿ ಎಣ್ಣೆ ಕೂಡ ಹತ್ತತ್ತೆ, ಅದೇ ರೀತಿ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಟಾನಿಕು ಮತ್ತು ಎಣ್ಣೆ ಎಲ್ಲ ಗಿಡಗಳು ಕೂಡ ಹೀರ್ಕೊಳ್ಳುತ್ತೆ, ಒಳ್ಳೆ ಹೂ ಕೂಡ ಪ್ರೊಡ್ಯೂಸ್ ಆಗುತ್ತೆ, ಒಳ್ಳೆ ಕಾಯಿ ಕೂಡ ನಾವು ಪಡ್ಕೊಳ್ಬಹುದು.